Raichur ಜಿಲ್ಲೆಯ ಸಿರವಾರ ತಾಲೂಕಿನ ಕ್ರಿಮಿನಾಶಕ ಸಿಂಪರಣೆಯಿಂದ ಮೆಣಸಿನಕಾಯಿ ಬೆಳೆ ಹಾನಿಯಾಗಿದ್ದು, ಪರಿಹಾರ ನೀಡಲು ನಿರಾಕರಿಸಿದ ಕಂಪನಿಯ ವಿತರಕರನ್ನ ಕೂಡಿ ಹಾಕಿ ನಂತರ ಖರೀದಿಸಿದ ಕ್ರಿಮಿನಾಶಕ ಅಂಗಡಿಗೆ ಬೀಗ ಹಾಕಿ ರೈತರು ಪ್ರತಿಭಟನೆ ನಡೆಸಿದ ಘಟನೆ ಸಿರಿವಾರ ತಾಲೂಕಿನ ಜಕ್ಕಲದಿನ್ನಿ ಗ್ರಾಮದಲ್ಲಿ ಜರುಗಿದೆ. ತಾಲೂಕಿನ ಜಕ್ಕಲದಿನ್ನಿ ಗ್ರಾಮದ ರೈತ ರಾಜಪ್ಪ ಮಹಾದೇವಪ್ಪ ಅವರು ಗಣದಿನ್ನಿ ವ್ಯಾಪ್ತಿಯ 6 ಎಕರೆ ಜಮೀನಿನಲ್ಲಿ ಬೆಳೆದ ಮೆಣಸಿನಕಾಯಿ ಬೆಳೆಗೆ ಜಕ್ಕಲದಿನ್ನಿ ಗ್ರಾಮದಲ್ಲಿನ ಶ್ರೀ ಶರಣಬಸವ ಟ್ರೇಡರ್ಸ್ನಲ್ಲಿ ಇಂಡೋ ಗಲ್ಫ್ ಕಂಪನಿಯ ಜನ್ನಾತ ಹೆಸರಿನ ಕ್ರಿಮಿನಾಶಕ ಸಿಂಪಡಿಸಿದ್ರು. ಕ್ರಿಮಿನಾಶಕ ಸಿಂಪಡಿಸಿದ ನಂತರ ಬೆಳೆ ಸಂಪೂರ್ಣ ಸುಟ್ಟು ನಾಶವಾಗಿ ರೈತನಿಗೆ 12 ಲಕ್ಷ ರೂಪಾಯಿ ನಷ್ಟವಾಗಿದೆ ಎನ್ನಲಾಗಿದೆ. ಗ್ರಾಮದ ರೈತರು ಈ ಬಗ್ಗೆ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳಿಗೆ ದೂರು ನೀಡಿದ್ದರಿಂದ ಅಧಿಕಾರಿಗಳು ಪರೀಕ್ಷೆಗಾಗಿ ಪ್ರಯೋಗಾಲಯಕ್ಕೆ ಕಳುಹಿಸಿ ವರದಿ ಬಂದ ನಂತರ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ನಂತರ ರೈತ ಇಂಡೋಗಲ್ಫ್ ಕಂಪನಿಯ ಅಧಿಕಾರಿಗಳ ಗಮನಕ್ಕೆ ತಂದು ಪರಿಹಾರ ನೀಡುವಂತೆ ಹೇಳಿದ್ರು. ಆದರೆ ಅವರು ತಪ್ಪಾಗಿ ಸಿಂಪಡಣೆ ಮಾಡಿದ್ದರಿಂದ ಈ ರೀತಿ ಆಗಿದೆ, ಪರಿಹಾರ ನೀಡಲು ಸಾಧ್ಯವಿಲ್ಲ ಎಂದು ಜಾರಿದ್ರು. ಇಂಡೋಗಲ್ಫ್ ಕಂಪನಿಯ ವಿತರಕ ಗುರುವಾರ ಬಾಬಾ ಸಾಬ್ ಅವರು ಜಕ್ಕಲದಿನ್ನಿ ಗ್ರಾಮದಲ್ಲಿನ ಕ್ರಿಮಿನಾಶಕ ಅಂಗಡಿಗೆ ಆಗಮಿಸಿದ ವೇಳೆ ರೈತರು ಅವರನ್ನ ಕಂಡು ದಿಢೀರನೆ ಆತನಿಗೆ ಸುತ್ತುವರೆದು ಕೂಡಿ ಹಾಕಿದ್ರು. ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡಿ ಹಾಕಿ ರೈತರು ಕಂಪನಿಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ರೈತನಿಗೆ ಉಂಟಾಗಿರುವ ನಷ್ಟಕ್ಕೆ ಗರಿಷ್ಠ ಪ್ರಮಾಣದ ಪರಿಹಾರ ಒದಗಿಸುವ ಭರವಸೆ ನೀಡಿದ ಬಳಿಕ ರೈತರು ವಿತರಕನನ್ನ ಬಿಟ್ಟು ಕಳಿಸಿದ್ರು. ಈ ಸಂದರ್ಭದಲ್ಲಿ ಗ್ರಾಮದ ಯುವ ರೈತರಾದ ನರಸಪ್ಪ, ಜಯರಾಜ, ಯಮುನಪ್ಪ, ಮುದೆಪ್ಪ, ರವಿ, ಹನುಮನಗೌಡ ಸೇರಿದಂತೆ ಅನೇಕರು ಪ್ರತಿಭಟಿಸಿದ್ರು.
ಎಂಟ್ರಿಕಲ್ ಅಂತೇಳಿ ಕೊಟ್ರು ನಮಗೆ. ಕೊಟ್ಟ ಕೇಸಿ ಇದ್ರಾಗೆಲ್ಲ ಪೂರ್ತಿ ಕಸದ ಎಣ್ಣೆ ಎಲ್ಲ ಮಿಕ್ಸ್ ಐತೆ. ಒಟ್ಟು ಬೆಳೆ ಅಂತ ಈ ಥರ ಒಣಗೋಗೈತೆ ಎಲ್ಲ. ಜಳ ಜಳ ಹೊಡೆದು 5 ದಿನದಾಗ ಜಳ ಜಳ ಕಲಾಸ್ ನಾಶ ಆಗಿಬಿಡ್ತು ಹೊಲ. ಮತ್ತೆ ಅದ್ರ ಮ್ಯಾಗ ಇನ್ನೂ ಒಂದು ಹೊಡೆದು ಇದು ಚಲೋ ಬರ್ತ ನೋಡಿ ಅಂತ ಹೇಳಿದ್ರು. ಒಂದರ್ ಕೊಟ್ಟರು, ಹೊಡೆದ್ವಿ. ಇದು ಇಂಡೋಗಲ್ಫ್ ಕಂಪನಿ ಭಾರಿ ವಿಷಕಾರಿ, ರೈತರಿಗೆಲ್ಲ ಮೋಸ ಮಾಡಿ ಭಾಳಷ್ಟು ರೈತರಿಗೆ ಇವತ್ತು ಆತ್ಮಹತ್ಯೆ ಮಾಡ್ಕೊಂಬ ಪರಿಸ್ಥಿತಿ ಬಂದದ. ಆಗ ಆಲ್ರೆಡಿ ಒಬ್ಬತ್ತ ಅಡ್ಮಿಟ್ ಆಗ್ಯಾನ ದವಾಖಾನೆಗ, ಆಸ್ಪತ್ರೆಗೆ ಅಡ್ಮಿಟ್ ಆಗ್ಯಾನ. ಮತ್ತು ಇವರು ಸಾಬ್ರು ಕೊಟ್ಟರು, ಇವರು ಆ ಕಂಪ್ನಿಯಾಗ ದುಡಿಯೋರು, ಇವ್ರು ಒಳ್ಳೆಯ ಪ್ರಾಡಕ್ಟ್ ಅಂತೇಳಿ ಇವ್ರು ಕೊಟ್ಟಾರ. ಇವ್ರು ಮಾತು ನಂಬಿ ನಾವು ಹೊಡೆದ್ವಿ. ಈಗ ನಮ್ಗೆ ಹಿಂಗೆ ಮೋಸ ಆಗೈತೆ, ಇದಕ್ಕೆ ಪರಿಹಾರ ಏನು ಮಾಡ್ಬೇಕು? ಏನಿಲ್ಲ, ಸಾಯಂಗಿಲ್ಲ ಅಂದ್ರು ಮತ್ತೆ ಅವ್ರು ಹೊಡಿಸಿದ್ರು. ಮತ್ತೆ ಇನ್ನೂ ಒಂದು ಹೊಲನು ಚೆಕ್ ಮಾಡಿಸಿದ್ರು, ನಮ್ಮ ಎಣ್ಣೆ ಸಾಯಂಗಿಲ್ಲ ಅಂತೇಳಿ. ಇದು ಪೌಡ್ರ್ ಚಲೋ ಕೆಲಸ ಮಾಡ್ತದೆ, ನೀವು ಹೆಂಗೆ ಹೇಳ್ತಾರ ಅಂದ್ರೆ. ಮತ್ತೆ ಇನ್ನೊಬ್ಬ ಬಾಜ ಇದ್ದ ಚಲೋ ಹೊಲಕ್ಕೆ ಹೊಡಿಸಿದ್ರು, ಅದನ್ನು ಸತ್ತು ಹೋಗಿಬಿಟ್ಟದ.
ಅದನ್ನು ಸತ್ತೈತಿ.
ಏನ್ರಿ ಅವ್ರು ಇಲ್ಲಿ ಯಾರು ನೋಡ್ರಿ, ಕೇಳ್ರಿ ಸಾಬ್ರೆ ಬೇಕಿದ್ರೆ.
ಸುತ್ತಮುತ್ತ ಎಲ್ಲ ರೀ, ಎಲ್ಲ ಜಳ ಜಳ.
ಕೇಳ್ರಿ ಇಲ್ಲಿ ಇವ್ರು ಇಲ್ಲಿ ಯಾರು ನೋಡ್ರಿ, ಅವ್ರ ಮುಖಾಂತರನೇ ಇದು ತಗೊಂಡೋಗಿ ಚೊಲೋ ಹೊಲಕ್ಕೆ ಓಡಿಸಿದೀವಿ.
ನೀವು ಡೆಮೋ ಮಾಡಿದ್ದು ಒಣಗ್ಯದಲ್ರಿ?
ಮತ್ತೆ ಹೆಂಗ್ ಸಾಯ್ತದ ಅಂದ ಅದಕ್ಕೆ ಮತ್ತೆ ಅವನು ಒಣಗಿ ಹೋಗೈತೆ.
ನೀವು ಮಾತಾಡಪ್ಪ.
ಅಲ್ರಿ, ಇವರು ಡೆಮೋ ಹೊಡಿಸಿದ್ದ ಒಣಗ್ಯದ ಇಲ್ರಿ?
ಮತ್ತೆ ಇದ್ರಾಗ ಯಾರು ಮೋಸ ಮಾಡ್ರಿ ಅನ್ಬೇಕು ನಾವೀಗ.
ನೀವು ನಿಮ್ಮ ಎದುರಿಗೆ ಒಣಗ್ಯದಲ್ಲ, ನೀವ್ ಎಷ್ಟು ಡೆಮೋ ಹೊಡಿಸಿರಿ ಅಷ್ಟು ಒಣಗಿ ಹೋಗ್ಯದ.
ಡಮ ಮಾಡಿದ ಮಕ್ಕ ಮತ್ತೆ ಒಣಗಿ ಹೋಗ್ಯದ. ಇವ್ರನ್ನೇ ಕೇಳ್ರಿ ನೀವು ಬೇಕಿದ್ರೆ. ಏನ್ರಿ ಮೊಸರು ಹೊಡಿಸಾರ ಅಲ್ಲಿ ಹೋಗ್ಯದ, ಗಣಿದಿನಾಗ ಹೋಗ್ಯದ ಅಲ್ಲಿ ಹೋಗ್ಯದ, ಈ ಕಡೆ ಸಿರಿವಾರಡಿ ಹೊಡಿಸಾರ ಅಲ್ಲಿ ಹೋಗ್ಯದ.
ಗಟ್ಟಿ ಗಟ್ಟಿಸನಪ್ಪ, ನೀ ಗಟ್ಟಿಸ, ಸ್ವಲ್ಪ ಒಣಗಾಗ್ಯದ, ಗಟ್ಟಿಸನ. ಗಟ್ಟಿ ಗಟ್ಟಿಸನ.
ಈ ಎಣ್ಣೆ ಕಂಪ್ನಿಯವ್ರ ಆರ ಇಲ್ರಿ ಸ್ವತ್ತಾರ ಫೋನ್ ಮಾಡಿದ್ರೆ ಫೋನ್
ಇಲ್ಲಿ ಎಲ್ಲ ಇಷ್ಟೆಲ್ಲ ಬಿಟ್ರೆ ಕಂಪನಿಯವ್ರು ಹೇಳಿದ್ರೆ ಒಬ್ರು ನಮ್ಗೆ ಕೇಳೋರಿಲ್ಲ.
ಈಗ 3 ತಿಂಗಳಾಯ್ತು, ಒಂದು ಕಂಪ್ನಿಯವ್ರು ಒಂದು ನಮ್ಮ ರೈತರ ಬಗ್ಗೆ ಬಂದಿಲ್ಲ ಅವ್ರು.
ಒಂದ್ ರೈತರಿಗೆ ಕೇರೆ ಮಾಡವಲ್ರು.
ನಾವು 3 ತಿಂಗಳ ದಿನಮಾನ ಅವ್ರಿಗೆ ಇವ್ರಿಗೆ ಕೇಳ್ಕೊಂತೀವಿ, ಒಟ್ಟ ಕಂಪ್ನಿಯವ್ರು ಕಿವಾಗ ಹಾಕ್ಯವಲ್ರು. ನಮ್ದು ಹೆಂಗೆ ಆತದ ನಮ್ದು ಹೆಂಗೆ ಆತದ ಅನ್ಕಂತ ಹೊಂಟಾರ. ಇವತ್ತು ರೈತ ಒಬ್ಬತ್ತ ವಿಷ ಕುಡ್ದಾನ, ಆಗ ಆಲ್ರೆಡಿ ಆಸ್ಪತ್ರೆಗೆ ಅಡ್ಮಿಟ್ ಆನ. ಈಗ ನಾವೂ ಸಹಾಯ ಪರಿಸ್ಥಿತಿಗೆ ಇವಿ, ನಮ್ಮದು ಇಳಿ ವಯಸ್ಸು ಐತೆ. ಅವ್ರ ಹೆಸರು ಮೇಲೆ ಬರ್ದಿಟ್ಟು ಕೇಸಿ ನಾವೂ ಆತ್ಮಹತ್ಯೆ ಮಾಡ್ಕೊಂಡ್ ಪರಿಸ್ಥಿತಿ ಬರ್ತದ.
ಈ ಕಂಪನಿ ಮ್ಯಾಗನ
ಕಂಪನಿ ಮ್ಯಾಗನೆ ನಾವು ಆತ್ಮಹತ್ಯೆ ಮಾಡ್ಕೊಂಬಂದು ಗ್ಯಾರಂಟಿ. ನಂಬುದು ಮುಂದಿನ ಸರ್ಕಾರ ಹೊಣೆ ಆಗ್ತದೋ ಏನು ಕಂಪನಿ ಹೊಣೆ ಆಗ್ತದೋ, ನಮ್ಗೆ ಏನಾಗ್ತದೋ. ನಾವು ನಾಲ್ಕು ಮಂದಿ ಮಕ್ಕಳು ಹೆಂಡ್ರು ಬಿಟ್ಟು ಸಾಯಕ್ ತಯಾರಿ ಇವತ್ತು ನಾವು. ಅದಕ್ಕೆ ಏನಂಬೋದು, ಅದಕ್ಕೆ ಏನು ಪರಿಹಾರ ಕೊಟ್ಟರು ಸರಿ, ಕೊಡಲಿಲ್ಲ ಅಂತಂದ್ರೆ ಇಮಿಡಿಯೇಟ್ ನಮ್ಗೆ ಆಕ್ಷನ್ ತಗಲಿಲ್ಲ ಅಂದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಂಬೋದು ಗ್ಯಾರಂಟಿ ಐತಿ ನಮ್ಗೆ.